ॐ श्री गणेशाय नमः ॐ श्री श्रीगुरुभ्यो नमः देवानां च च ऋषीणाञ्च गुरोङ्काञ्चनसन्निभं बुद्धिभूतं त्रिलोकेशं तं नमामि बृहस्पतिं मकर राशि मकर राशि निमराशि षष्ठ अथवा आरस्थान गुरु प्रवर्तने ಇದು ಮಿಶ್ರ ಫಲಗಳ ಸೂಚನೆ ಇರುತ್ತೆ ಅಂದರೆ ಕಳೆದ ವರ್ಷ ನಿಮಗೆ ಗುರುಬಲ ಇತ್ತು ಸಾಡೆ ಸಾತಿಯ ಮಧ್ಯದಲ್ಲೂ ಸಹ ಗುರುಬಲದ ಒಂದು ಅನುಕೂಲತೆ ಕಳೆದ ವರ್ಷ ಇತ್ತು ಈ ಬಾರಿ ಗುರುಬಲ ಇರೋದಿಲ್ಲ ಅಷ್ಟೇ ಹೊರತು ನೀವು ಚಿಂತೆಯನ್ನು ಪಡಬೇಕಾಗಿಲ್ಲ ನಮಗೆ ಕಳೆದ ವರ್ಷ ಇದ್ದ ಗುರುಬಲ ಈಗ ನಷ್ಟ ಆಯಿತು ಇನ್ನೇನು ತೊಂದರೆ ಆಗುತ್ತೋ ಕಂಟಕ ಬರುತ್ತೋ ಕಷ್ಟ ಬರುತ್ತೋ ಅಂಥದ್ದೇನು ಕಷ್ಟ ನಷ್ಟಗಳೇನು ಬರೋದಿಲ್ಲ ಕೆಲವೊಂದು ವಿಚಾರದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳಿಗೆ ಕಾರಣ ಆಗ್ಬೋದು ಯಾವ ರೀತಿ ಕನ್ಯಾ ರಾಶಿಗೆ ಸ್ವಲ್ಪ ಮಿಶ್ರ ಫಲ ಬಂತೋ ರೀತಿ ನಿಮಗೂ ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಮಿಶ್ರ ಫಲಗಳು ಬರ್ಬೋದಾಗಿದೆ ಅಲ್ಲಿ ವಿಶೇಷವಾಗಿ ಕೆಲವೊಮ್ಮೆ ಈ ನಿಮ್ಮ ನಿಮ್ಮದೇ ತಪ್ಪಿನಿಂದ ಆರೋಗ್ಯದಲ್ಲಿ ಏರ್ಪಡ್ಬೋದು ಉದಾಹರಣೆಗೆ ವಿರುದ್ಧವಾದ ಆಹಾರ ಸೇವನೆಯಿಂದ ಅಥವಾ ಅಕಾಲದ ಭೋಜನದಿಂದ ಅಥವಾ ನಿಮ್ಮ ದೇಹಕ್ಕೆ ಒಗ್ಗದಿರುವಂಥ ಒಂದು ಪದಾರ್ಥದ ಒಂದು ಅತಿಯಾದ ಸೇವನೆ ಮಾಡೋದು ಉದಾಹರಣೆಗೆ ಕೆಲವರಿಗೆ ಎಣ್ಣೆ ಪದಾರ್ಥ ಜಾಸ್ತಿ ಇದ್ರೆ ಆಗೋದಿಲ್ಲ ಇನ್ನು ಕೆಲವರಿಗೆ ಸಿಹಿ ಪದಾರ್ಥ ಜಾಸ್ತಿ ಇದ್ದರೆ ಆಗೋದಿಲ್ಲ ಇನ್ನು ಕೆಲವರಿಗೆ ಖಾರ ಅಥವಾ ತುಂಬ ಮಸಾಲೆ ಪದಾರ್ಥದಿಂದ ಅವರ ಬಂದು ಬಾಡಿಗೆ ಒಗ್ಗೋದಿಲ್ಲ ಹಾಗಾಗಿ ನಿಮ್ಮದೇ ಒಂದು ಅಪರಾಧದಿಂದ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ನೀವೇ ತಂದುಕೊಬೋದು ಹಾಗೆ ಅದರ ಬಗ್ಗೆ ಸ್ವಲ್ಪ ಗಮನ ಹಿಸ್ಬೇಕು ಜೊತೆಗೆ ನಿಮ್ಮದೇ ತಪ್ಪಿನಿಂದ ನೀವು ಹಣವನ್ನು ಕಳೆದುಕೊಳ್ಬೋದು ಸ್ವಯಂಕೃತ ಅಪರಾಧಗಳಷ್ಟು ಅಷ್ಟೇ ಹಾಗೆ ಗುರುವಿನಿಂದ ನಿಮಗೆ ಬರೋದು ನೇರವಾಗಿ ನಷ್ಟ ಆಗೋದಿಲ್ಲ ಆದರೆ ನಿಮ್ಮದೇ ಒಂದು ಅತಿಯಾದ ಆತ್ಮವಿಶ್ವಾಸದಿಂದ ಅತಿಯಾದ ಒಂದು ಅತಿರೇಕದಿಂದ ಕೆಲವೊಮ್ಮೆ ಆರೋಗ್ಯದಲ್ಲಿ ಹಣಕಾಸಿನಲ್ಲಿ ಜೊತೆಗೆ ಈ ನಡವಳಿಕೆ ಬಂದ ಸ್ವಲ್ಪ ಕುಟುಂಬದಲ್ಲಿ ಸ್ವಲ್ಪ ಏರುಪೇರುಗಳು ಬರ್ಬೋದಾಗಿ ಅದನ್ನೆಲ್ಲ ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ ಯಾಕಂದರೆ ನಿಮಗೆ ಶನಿ ಮಹಾರಾಜರು ಅಲ್ಲಿ ದೀರ್ಘಚಾರಿಯಾಗಿ ಶನಿ ಮಹಾರಾಜ ಬಹಳ ಪೂರಕವಾಗಿದ್ದರೆ ಲಾಭದಾಯಕವಾಗಿದ್ದಾರೆ ಅವರಿಂದ ಸಹಾಯಗಳು ಸಿಗುವಂಥ ಖಂಡಿತ ಸಿಕ್ಕೇ ಸಿಗುತ್ತೆ ಆ ಬಗ್ಗೆ ನಿಮಗೆ ಎರಡು ಮಾತಿಲ್ಲ ಅವೆಲ್ಲ ಒಳ್ಳೆಯದಾಗತ್ತೆ ಆದರೆ ಇಲ್ಲಿ ಗುರುವಿನ ಬಲದ ಕೊರತೆ ಆಗಿದೆ ನಿಮಗೆ ಅಷ್ಟೇ ಗುರು ನಿಮಗೆ ತುಂಬ ವಿರುದ್ಧವನ್ನು ಕೆಟ್ಟದನ್ನೇ ಮಾಡೋದಿಲ್ಲ ಅಲ್ಲಿ ನಿಮ್ಮ ನಡವಳಿಕೆಯನ್ನು ನಿಮ್ಮ ನಿಮ್ಮ ಮಾತನ್ನು ನಿಮ್ಮ ಒಂದು ಖರ್ಚು ವೆಚ್ಚಗಳನ್ನು ನಿಮ್ಮ ಆರೋಗ್ಯವನ್ನು ನಿಮಗೆ ಸ್ವಲ್ಪ ಕಾಪಾಡಿಕೊಳ್ಳೋದು ನಿಮ್ಮ ಕರ್ತವ್ಯ ಆಗಿರುತ್ತೆ ಹಾಗಾಗಿ ನಿಮ್ಮ ಪ್ರಾಥಮಿಕ ಕರ್ತವ್ಯದ ಬಗ್ಗೆ ನೀವು ಎಚ್ಚರವಾಗಿರಬೇಕು ಶರೀರ ಮಾಧ್ಯಮ ಕಲು ಧರ್ಮ ಸಾಧನಂ ಅಂತ ಹೇಳ್ತಾರೆ ಹಾಗಾಗಿ ಅವೆಲ್ಲವನ್ನು ಗಮನದಲ್ಲಿಟ್ಕೊಂಡು ಆರೋಗ್ಯದ ವಿಚಾರ ಹಣಕಾಸು ವಿಚಾರ ಜೊತೆಗೆ ಕೌಟುಂಬಿಕವಾದ ಮಾತು ನಡವಳಿಕೆ ವಿಚಾರ ಸ್ವಲ್ಪ ಗಮನವನ್ನು ಹೊರಿಸಬೇಕಾಗತ್ತೆ ಜೊತೆಗೆ ಗುರುಬಲದ ಕೊರತೆ ಇರುವ ಕಾರಣ ಕೆಲವೊಮ್ಮೆ ನಿಮಗೆ ಈ ಒಂದು ಸಾಲ ಮಾಡುವಂಥ ಪ್ರಮೇಯ ಎಲ್ಲ ಬರುತ್ತೆ ಸಾಲ ಮಾಡಿದ್ರೆ ಸಾಲವನ್ನು ನಿಮಗೆ ತೀರಿಸುವಂಥ ಮಟ್ಟದಲ್ಲಿ ಅವಶ್ಯಕತೆ ಇದ್ದರೆ ತೀರಿಸುವಂಥ ಒಂದು ಸಾಮರ್ಥ್ಯ ಇದ್ದರೆ ಸಾಲ ಮಾಡಿ ಆದರೆ ನಿಮ್ಮ ಸಾಮರ್ಥ್ಯ ಮೀರಿ ಅದು ನಿಮಗೆ ತೀರಿಸುವಂಥ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಸಾಲವನ್ನು ಅದೆಲ್ಲ ಈಗ ಒಳ್ಳೆಯದಲ್ಲ ಅದನ್ನು ಸ್ವಲ್ಪ ಗಮನದಲ್ಲಿಟ್ಟುಕೊಳ್ಳಿ ಯಾಕಂದರೆ ಈ ಗುರು ಈಗ ಆರದಲ್ಲಿರುವ ಕಾರಣ ಋಣ ಭಾರ ಭಾರವನ್ನು ಸೂಚಿಸುತ್ತೆ ಋಣ ಭಾರವನ್ನು ಸೂಚಿಸೋಣ ಜೊತೆಗೆ ಕೆಲವೊಮ್ಮೆ ಗುಪ್ತ ಶತ್ರುಗಳ ಪೀಡಸೆ ನಿಮಗೆ ಯಾಕಂದರೆ ನಿಮಗೆ ಸಾಲದ ಅವಶ್ಯಕತೆ ಇರೋದಿಲ್ಲ ಆದರೆ ಯಾರೋ ನಿಮಗೆ ತೊಂದರೆ ಕೊಡೋ ಸಲುವಾಗಿ ಸಾಲ ಬೇಡ ಬೇಡ ಅಂದರೂ ಕೊಡೋದು ನಾವು ನೋಡಿದ್ರೆ ಅಂಥದೆಲ್ಲ ಕಾಲ್ಗಳು ಬರ್ತಾ ಇರ್ತದೆ ನಿಮಗೆ ಲೋನ್ ಬೇಕಾ ಆ ಲೋನ್ ಬೇಕಾ ಅನ್ನೋದು ಅಂತಾಗಿ ನೀವು ಬೇಕಿದ್ದ ತೀರಾ ಅವಶ್ಯಕತೆ ಇದ್ದ ಲೋನ ನಿಮ್ಮ ಮಿತಿಯಲ್ಲಿ ತೀರಿಸಲಿಕ್ಕಾಗುವ ಲೋನ್ ಬೇಕಾದ್ರೆ ತೆಗೆದುಕೊಳ್ಳಿ ನಿಮ್ಮ ಮಿತಿ ಮೀರಿ ಲೋನ್ ತಗೊಳ್ತಾರೆ ಅಥವಾ ಅವರು ಕೊಡ್ತಾರೆ ಅನ್ನೋ ಒತ್ತಾಯಪೂರ್ವಕವಾಗಿ ಕೊಡ್ತಾರೆ ಅನ್ನೋದನ್ನು ನೀವು ಸ್ವೀಕಾರ ಮಾಡುವಂಥದ್ದೆಲ್ಲ ಬೇಡ ಅವೆಲ್ಲ ಸ್ವಲ್ಪ ನಿಮಗೆ ತೊಂದರೆಗೆ ಕಾರಣ ಆಗ್ಬೋದಾಗಿದೆ ಅವೆಲ್ಲವನ್ನು ಗಮನ ಇಟ್ಕೊಳ್ಳಿ ಹಾಗಾಗಿ ತಾನೂ ಮನ ಧನದ ವಿಚಾರವಾಗಿ ಎಲ್ಲ ಬ್ಯಾಲೆನ್ಸ್ ಮಾಡಿಕೊಳ್ಳಿ ಯಾವುದೇ ರೀತಿ ಅತಿರೇಕದ ವರ್ತನೆಗೆ ಹೋಗಬೇಡಿ ಸ್ವಯಂಕೃತ ಅಪರಾಧದ ಬಲಿಪಶು ಆಗಬೇಡಿ ಅಷ್ಟೇ ಹೊರತು ನಿಮಗೆ ಹೆಚ್ಚಿನ ಏನು ಅಡ್ಡ ಪರಿಣಾಮಗಳು ಗುರುವಿಂದ ಇರೋದಿಲ್ಲ ಇನ್ನೂ ಮಕರ ರಾಶಿಯವರ ಆಸಕ್ತಿ ಇದ್ದರೆ ಕೊನೆ ಹೇಳತಕ್ಕಂಥ ಗುರಿಗೆ ಸಂಬಂಧಪಟ್ಟ ಶೃತಿ ಶ್ಲೋಕ ಪ್ರಾರ್ಥನೆ ಅದು ದೇವತಾ ಶ್ಲೋಕ ಇತ್ಯಾದಿಗಳನ್ನ ಹೇಳ್ಬೋದಾಗಿದೆ ಪ್ರಮುಖವಾಗಿ ಗುರುವಿನ ಗೋಚಾರದಲ್ಲಿ ಗುರುವಿನ ಬಲದ ಕೊರತೆ ಇದ್ದಾಗ ನಾವು ಈ ವಿಷ್ಣು ಮತ್ತು ಶಿವನ ಒಂದು ಆರಾಧನೆ ಮಾಡುವಂಥದ್ದು ಶಿವ ಮತ್ತು ಹರಿ ಒಂದು ಆರಾಧನೆ ಮಾಡುವಂಥದ್ದು ಹರಿಹರರ ಒಂದು ಭಕ್ತಿ ಮಾಡುವಂಥದ್ದು ಬಹಳ ಒಂದು ಸರ್ವಶ್ರೇಷ್ಠವಾದಂಥ ಯಾಕಂದರೆ ಶಿವನು ಲೋಕಗುರು ಎನಿಸಿದ್ದಾನೆ ಅದು ದಕ್ಷಿಣಾಮೂರ್ತಿ ಸ್ವರೂಪನು ಗುರವೇ ಸರ್ವ ಲೋಕಾಣಂ ಬಿಷಜೆ ಬೌರೋಗಿಣಂ ನಿಧೆಯೇ ಸರ್ವ ವಿದ್ಯಾನಂ ದಕ್ಷಿಣಾಮೂರ್ತೇ ನಮೋ ನಮ ಅಂತ ಹೇಳ್ತಾರೆ ಹಾಗಾಗಿ ಆತನು ಲೋಕಗುರು ಶಂಕರನಾಗಿದ್ದಾನೆ ಹಾಗಾಗಿ ಆ ಒಂದು ಲೋಕಗುರುವಾದ ಶಿವನ ಭಕ್ತಿ ಮಾಡುತ್ತಾ ಶಿವನ ಸ್ತೋತ್ರ ಶಿವನ ನಾಮಸ್ಮರಣೆ ಶಿವನ ಲಿಂಗಾಷ್ಟಕ ಬಿಲ್ವಾಷ್ಟಕ ರುದ್ರಾಷ್ಟಕ ಅಥವಾ ವಿಶ್ವನಾಥ ಅಷ್ಟಕ ಅಂತ ಭಾಳಷ್ಟು ಈಗ ನೀವು ಸರ್ಚ್ ಮಾಡಿದರೆ ಯೂಟ್ಯೂಬಲ್ಲ ಗೂಗಲೆಲ್ಲ ಸಿಗುತ್ತೆ ಹಾಗಾಗಿ ಒಳ್ಳೆಯದನ್ನು ಸರ್ಚ್ ಮಾಡಿ ಅಂತ ಒಳ್ಳೆಯ ಶಿವನಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆ ಮಾಡಿ ಅಥವಾ ಈ ತ್ರಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರು ಬಂಧನ ಮೃತ್ಯುರ್ಮುಕ್ಷಿ ಮಾಮೃತ ಎಂಬ ಮಹಾಮೃತ್ಯುಂಜಯ ಮಂತ್ರದ ಪಠನೆಯಾಗಲಿ ನಮಃ ಶಿವಾಯ ಸಾಂಬಾಯ ಹರ ಪರಮಾತ್ಮನೇ ಪ್ರಣತ ಕ್ಲೇಶ ನಾಶಾಯ ಯೋಗಿ ನಂಬತ ಏನಮ್ಮ ಮುಂತಾದ ಹಲವಾರು ಶಿವನಿಗೆ ಸಂಬಂಧಿತವಾದ ಸರಳವಾದ ಶ್ಲೋಕಗಳಿರ್ತವೆ ಅದನ್ನು ಪಠನೆ ಮಾಡಿಕೊಳ್ಳಿ ಅಥವಾ ಓಂ ನಮಃ ಶಿವಾಯ ನಮಃ ಶಿವಾಯ ಅಂತ ಈ ಷಡಕ್ಷರ ಅಥವಾ ಪಂಚಾಕ್ಷರ ಮಂತ್ರವನ್ನು ಪಠನೆ ಮಾಡೋದು ಇವೆಲ್ಲವೂ ಈ ಗುರುವಿನ ದೋಷದ ಶಮನಕ್ಕೆ ಒಂದು ಸಹಾಯ ಆಗುತ್ತೆ ಹಾಗಾದರೆ ಲೋಕ ಗುರುವೇ ಆ ಶಿವನಾಗಿರೋದು ಸಾಕ್ಷಾತ್ ಶಂಕರನ ಭಜನೆ ಮಾಡುವುದು ಉತ್ತಮ ಶಿವನ ದೇವರುಗಳ ಸಂದರ್ಶನ ಶಿವನಿಗೆ ರುದ್ರಾಭಿಷೇಕ ಅಥವಾ ಸೂರ್ಯನಿಗೆ ಇನ್ನ ಅರ್ಚನೆ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು ಇವೆಲ್ಲವೂ ಒಂದು ಪ್ರಗತಿದಾಯಕವಾಗಿರುತ್ತೆ ಅಥವಾ ಸೋಮವಾರ ಗುರುವಾರದಂದು ಶಿವನ ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು ದೀಪದ ಆರಾಧನೆಗೆ ಎಣ್ಣೆಯನ್ನು ಕೊಡುವಂಥದ್ದು ಮುಂತಾದೆಲ್ಲ ಸರಳವಾದ ಪರಿಹಾರ ಮಾರ್ಗ ಅದೇ ರೀತಿ ವಿಷ್ಣು ಅಥವಾ ನಾರಾಯಣ ವಿಷ್ಣು ನಾರಾಯಣ ಕೃಷ್ಣ ರಂಗನಾಥ ವೆಂಕಟೇಶ್ವರ ಶ್ರೀನಿವಾಸ ವಾಸುದೇವ ಮುಂತಾದ ಹಲವಾರು ನಾಮಧೇಯಗಳಿಂದ ಕರೆಯಲ್ಪಡುವಂಥ ವಿಷ್ಣುವಿನ ಅಥವಾ ಹರಿಯ ಒಂದು ಸಂಕೇತವಾಗಿ ಈ ವಿಷ್ಣುವನ್ನು ಭಕ್ತಿ ಮಾಡುವಂಥದ್ದು ವಿಷ್ಣು ದೇವಾಲಯಗಳ ಸಂದರ್ಶನ ರಾಮನ ದೇವಾಲಯಗಳ ಸಂದರ್ಶನ ಅಥವಾ ಗುರುವಾರದಿಂದ ವಿಶೇಷವಾಗಿ ಇಂತಹ ದೇವಾಲಯಗಳ ವಿಶೇಷ ಸೇವೆಗಳನ್ನು ಸಲ್ಲಿಸುವಂಥದ್ದು ತುಳಸಿ ಮಾಲೆ ಅರ್ಪಣೆ ಓಂ ನಮೋ ನಾರಾಯಣ ಓಂ ನಮೋ ಭಗವತೆ ವಾಸುದೇವ ಮುಂತಾದ ಸರಳವಾದ ವಿಷ್ಣು ಅಥವಾ ನಾರಾಯಣರ ಸಂಕತಿಯನ್ನು ಶ್ಲೋಕವನ್ನು ಪಠುತ್ತದೆ ಅದೇ ರೀತಿ ವಿಷ್ಣುವಿನ ಅಷ್ಟೋತ್ತರ ವಿಷ್ಣುವಿನ ಸಹಸ್ರನಾಮ ಅಥವಾ ವೆಂಕಟೇಶ್ವರ ಸುಪ್ರಭಾತ ವೆಂಕಟೇಶ್ವರ ಅಷ್ಟೋತ್ತರ ರಾಮ ಅಥವಾ ಕೃಷ್ಣನಿಗೆ ಸಂಬಂಧಪಟ್ಟ ಸ್ತೋತ್ರ ರಾಮರಕ್ಷಾ ಸ್ತೋತ್ರ ಈ ರೀತಿ ಯಾವುದೇ ವಿಷ್ಣುವಿನ ಭಕ್ತಿಗಳು ಮಾಡುವಂಥವ್ರು ವಿಷ್ಣು ಭಕ್ತವರು ವಿಶೇಷವಾಗಿ ವಿಷ್ಣುವಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕಗಳನ್ನು ಅನುಷ್ಠಾನ ಮಾಡಿ ಯಾಕಂದರೆ ನಿಮಗೆ ಗುರು ಸ್ವರೂಪವಾಗಿ ನಾರಾಯಣನೇ ಗುರು ಆಗಿರ್ತಾನೆ ಹಾಗಾಗಿ ನಾರಾಯಣನ ಗುರು ಸ್ವರೂಪವಾಗಿ ನೀವು ಪ್ರಾರ್ಥನೆ ಮಾಡಿಕೊಳ್ಳಿ ಅದೇ ರೀತಿ ಈ ಶಿವ ಮತ್ತು ವಿಷ್ಣುವಿನ ಹೊರತಾಗಿ ನೀವು ವಿಶೇಷವಾಗಿ ನಿಮ್ಮ ಕುಲದೇವರನ್ನು ಸಹ ಗುರುವಾಗಿ ಸ್ವೀಕಾರ ಮಾಡ್ಬೋದು ಯಾರಿಗೆ ಕುಲ ದೇವರು ಅಂತ ಇರ್ತಾರೆ ಆ ಒಂದು ದೇವರು ಅಥವಾ ನಿಮ್ಮ ಒಂದು ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟ ದೇವತೆ ಆ ದೇವರ ಸ್ತೋತ್ರವನ್ನು ಮಾಡುವಂಥದ್ದು ಒಂದು ಉತ್ತಮ ಆಯ್ಕೆ ಜೊತೆಗೆ ಗುರು ದತ್ತಾತ್ರೇಯರು ಆ ಥರ ಒಂದು ಗುರು ಸ್ವರೂಪನಾಗಿರ್ತಾರೆ ಹಾಗಾಗಿ ಇದು ಗುರು ದತ್ತಾತ್ರೆಯರು ಭಕ್ತಿ ಮಾಡೋದು ದತ್ತಾತ್ರೇಯ ಸ್ತೋತ್ರವನ್ನು ಹಾಡುವಂಥದ್ದು ಚಟಾಧರಂ ಪಾಂಡುರಂಗಂ ಶೂಲಾಸ್ತಂ ಕೃಪಾನಿಧಿ ಸರ್ವರೋಗ ಹರಂ ದೇವಂ ದತ್ತಾತ್ರೇಯಂ ಮಹಂಬಜೆ ಅಂತ ಆರಂಭ ಆಗುತ್ತೆ ದತ್ತಾತ್ರೇಯನ ಒಂದು ಹಂದ ಹದಿನಾರು ಶ್ಲೋಕಗಳು ಬರ್ತವೆ ರಚಿತವಾದಂಥ ಷೋಡಶ ಶ್ಲೋಕಗಳು ಇರ್ತವೆ ಅದನ್ನು ಪಠನೆ ಮಾಡ್ಬೋದು ಗುರುವಿನ ಸ್ತುತಿ ಸ್ವಾತರನ್ನು ಮಾಡ್ಬೋದು ಅಥವಾ ಗುರು ಚರಿತ್ರೆ ಅಂತ ಪಠನೆ ಮಾಡುವಂಥ ಪುಸ್ತಕ ಸಿಗುತ್ತೆ ಅಂತ ಗುರು ಚರಿತ್ರೆ ಪಠನವನ್ನು ಮಾಡಿ ಅದರ ಶ್ಲೋಕವನ್ನು ಅದರ ಅರ್ಥವನ್ನು ನೀವು ಅರ್ಥ ಮಾಡಿಕೊಳ್ಳುವುದು ಗುರು ದತ್ತಾತ್ರೇಯರ ಪೀಠಗಳಿಗೆ ಸಂದರ್ಶನ ಮಾಡುವಂಥದ್ದು ಈ ರೀತಿ ಆ ಗುರುವಿಗೆ ಸಂಬಂಧಪಟ್ಟ ಶಕ್ತಿಯನ್ನು ದತ್ತಾತ್ರೇಯ ರೂಪದಲ್ಲಿ ಕಾಣುವುದು ಇನ್ನು ಆಧುನಿಕ ಯುಗದಲ್ಲಿ ವಿವಿಧ ರೀತಿಯ ಕುಲ ಗುರುಗಳು ಅಥವಾ ವಿವಿಧ ರೀತಿಯ ಗುರುಗಳು ಅಂತ ಹೇಳಿದ್ರು ಉದಾಹರಣೆಗೆ ಈಗ ಸಾಯಿಬಾಬಾ ರೂಪದಲ್ಲೋ ರಾಘವೇಂದ್ರ ಸ್ವಾಮಿಗಳ ಸ್ವರೂಪದಲ್ಲೋ ಅಥವಾ ಈ ಮಂತ್ರಾಲಯದ ಗುರು ರಾಘವೇಂದ್ರ ಪ್ರಭುಗಳು ಅಥವಾ ಶಿರಡಿ ಸಾಯಿಬಾ ರೂಪದಲ್ಲೆಲ್ಲ ಕೆಲವರು ಗುರುವಿನ ಪೀಠವನ್ನು ಅನುಷ್ಠಾನ ಮಾಡ್ತಾರೆ ಅಂಥವರು ಅಂತಹ ಪೀಠಗಳನ್ನು ಸಹ ಸಂದರ್ಶನ ಮಾಡೋದು ಅಂತಹ ಗುರುಗಳಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆಗಳನ್ನು ಸಹ ಮಾಡ್ಬೋದಾಗಿದೆ ಹಾಗೆ ಕುಲಗುರು ಅಂತಂದರು ಕುಲಗುರುಗಳನ್ನು ಗೌರವಿಸಿ ದತ್ತಾತ್ರೇ ಗುರು ನಾರಾಯಣ ಅಥವಾ ಶಿವನನ್ನು ಕುರಿತು ಗುರುವಿನ ಸ್ತೋತ್ರವನ್ನು ಹಾಡಿಕೊಳ್ಬೋದಾಗಿದೆ ಇನ್ನು ಈ ದ ಅಲ್ಲದೆ ಗುರು ಗ್ರಹದ ಸ್ವರೂಪವಾಗಿ ನಾವು ಪೂಜೆ ಮಾಡುತ್ತಿದ್ದರೆ ದೇವಾನಾಂಚ ಋಷಿಣಾಂಚ ಗುರುಂಕಾಂಜನ ಸನ್ನಿಭಮ್ ಬುದ್ಧಿಭೂತಂ ತ್ರಿಲೋಕೇಶಂ ತಮ್ ನಮಾಮಿ ಬೃಹಸ್ಪತಿಂ ಅಂತ ಹೇಳ್ತಾರೆ ಹಾಗಾಗಿ ಆ ಒಂದು ಗುರುವಿನ ಒಂದು ಶ್ಲೋಕ ಬರುತ್ತೆ ವೇದವಾಸ ಭಗವಾನ್ ರಚಿತವಾದಂಥ ನವಗ್ರಹಗಳ ಸ್ತೋತ್ರದಲ್ಲಿ ಆ ಗುರುವಿನ ಶ್ಲೋಕ ದೇವಾನಾಂಚ ಋಷಿಣಾಂಚ ಗುರುಂಕಾಂಜನ ಸನ್ನಿಭಮ್ ಬುದ್ಧಿ ಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿ ಬಹಳ ಸರಳವಾದ ಈ ಗುರುವಿನ ಶ್ಲೋಕ ಇದನ್ನೇ ನೀವು ಪುನರಾವರ್ತನೆ ಮಾಡಿಕೊಂಡು ಕನಿಷ್ಠ ಪಕ್ಷ ಮೂರು ಬಾರಿ ರಿಪೀಟ್ ಮಾಡಿಕೊಂಡು ಮೂರು ಅನ್ನೋದು ಗುರುವಿನ ಸಾಂಕೇತವಾದ ಸಂಖ್ಯೆ ಹಾಗೆ ಮೂರು ಬಾರಿ ರಿಪೀಟ್ ಮಾಡ್ಬೋದು ಅಥವಾ ಆರು ಬಾರನೋ ನೂರೆಂಟು ಬಾರನೋ ಈ ಒಂದು ಶ್ಲೋಕನ ಹೇಳ್ಬೋದಾಗಿದೆ ಇನ್ನು ಗುರುವಿನ ಪ್ರಸಿದ್ಧವಾದ ಪೀಡಾ ಪರಿಹಾರ ಸ್ತೋತ್ರ ಇರುತ್ತೆ ಈ ರೀತಿ ಬರುತ್ತೆ ದೇವಮಂತ್ರಿ ವಿಶಾಲಾಕ್ಷ ಸದಾ ಲೋಕಹಿತೇರಥಃ ಅನೇಕ ಶಿಷ್ಯ ಸಂಪೂರ್ಣ ಪೀಡಾ ಹರತು ಮೇ ಗುರು ಆ ಪೀಡಾ ಪರಿಹಾರ ಸ್ತೋತ್ರನ ಕೇಳ್ಕೊಳ್ಳಿ ದೇವಮಂತ್ರಿ ವಿಶಾಲಾಕ್ಷ ಸದಾ ಲೋಕಹಿತೇರಥಃ ಅನೇಕ ಶಿಷ್ಯ ಸಂಪೂರ್ಣ ಪೀಡಾ ಮೇ ಗುರುಹು ಇದು ಗುರುವಿನ ಪೀಡಾ ಪರಿಹಾರ ಸ್ತೋತ್ರ ಇದನ್ನು ಮೂರು ಬಾರಿ ಅಥವಾ ಮೂರರ ಗುಣಕದಲ್ಲಿ ಅದನ್ನು ನೀವು ಪಠನೆ ಮಾಡಿಕೊಳ್ಬೋದು ನಿಮ್ಮ ಆ ಪೀಡೆಗಳು ನಿವಾರಣೆ ಆಗುತ್ತೆ ಅದೇ ರೀತಿ ಗುರುವಿನ ವಿಶೇಷವಾದ ಗಾಯತ್ರಿ ಗುರು ಗ್ರಹದ ಗಾಯತ್ರಿ ಈ ರೀತಿ ಬರುತ್ತೆ ಅದು ಈ ರೀತಿ ಗುರುವಿನ ಒಂದು ಬರುವಂಥದ್ದನ್ನು ನೀವು ಸಹ ವಿಚಾರ ಮಾಡೋದು ಓಂ ವಿದ್ಮಹಿ ವಿದ್ಮಹೆ ದೇವಪೂಜ್ಯಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್ ಓಂ ವಿದ್ಮಹಿ ವಿದ್ಮಹೆ ಪೂಜ್ಯಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್ ಅಂತ ಈ ಗುರುವಿನ ವಿಶೇಷವಾದ ಗಾಯತ್ರಿ ಮಂತ್ರವನ್ನು ಸಹ ನೀವು ಮೂರು ಬಾರಿ ಅಥವಾ ನೂರೆಂಟು ಬಾರಿ ಇದನ್ನು ಪಠನೆ ಮಾಡ್ಬೋದಾಗಿದೆ ಇನ್ನು ಗುರುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರ ಈ ರೀತಿ ಬರುತ್ತೆ ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಗುರವೇ ನಮಃ ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಗುರವೇ ನಮಃ ಇದನ್ನು ನೂರೆಂಟು ಬಾರಿ ಪಠನೆ ಮಾಡುವಂಥದ್ದು ಇದು ಗುರುವಿನ ಬೀಜ ಮೂಲ ಮಂತ್ರ ಈ ರೀತಿ ನಿಮಗೆ ಯಾವುದು ಸರಳವಾಗಿ ಬರುತ್ತೋ ಯಾವುದು ಉಚ್ಚಾರವಾಗಿ ಬರುತ್ತೋ ಅದನ್ನು ಸರಳವಾದ ಗುರುವಿನ ಯಾವುದೇ ಮಂತ್ರವನ್ನು ಆಯ್ಕೆ ಮಾಡೋದು ಅಥವಾ ಕನಿಷ್ಠ ಪಕ್ಷ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮಯೇ ಶ್ರೀ ಗುರುವೇ ನಮಃ ಅಂತ ಅಂತಹ ಮಂತ್ರವನ್ನು ನೀವು ಅದನ್ನೇ ಮೂರು ಬಾರಿನೋ ಆರು ಬಾರಿನೋ ನೂರೆಂಟು ಬಾರಿನೋ ಅದನ್ನೇ ಪಠನೆ ಮಾಡ್ಬೋದಾಗಿದೆ ಹಾಗಾಗಿ ನೀವು ಗುರು ಸ್ವರೂಪವನ್ನು ಕುರಿತು ಪಠನೆ ಮಾಡಿ ಭಕ್ತಿ ಮಾಡಿ ಧ್ಯಾನ ಮಾಡಿ ಶ್ಲೋಕವನ್ನು ಹೇಳ್ಕೊಳ್ಳುವಂಥದ್ದು ಅಥವಾ ದೇವಾಲಯಗಳ ಸಂದರ್ಶನ ಮಾಡುತ್ತದ್ದು ಇನ್ನು ವಿಶೇಷವಾಗಿ ದಾನ ಧರ್ಮಗಳ ಒಂದು ವಿಶೇಷವಾದ ಅನುಷ್ಠಾನ ಇರುತ್ತೆ ಗುರುವಿಗೆ ಒಂದು ಧಾನ್ಯವಾಗಿ ಕಡಲೆ ಕಾಳು ಹಸಿ ಕಡಲೇ ಕಳಿಸೋ ಹಸಿ ಕಡೆಯಲು ಕಳಿಸೋ ಕೊಡ್ಬೋದು ಜೊತೆಗೆ ಕಡಲೆಕಾಳು ಚೆನ್ನ ಅಥವಾ ಈ ಬೆಂಗಲ ಗ್ರಾಮ ಅಂತ ಹೇಳಿದ್ರು ಅಂತ ಒಂದು ಚೆನ್ನ ಕಾಬಳಿ ಚೆನ್ನಾಗತ್ತೆ ಯಾವುದೇ ಅಂತ ಒಂದು ಕಡಲೆ ಕಾಳನ್ನು ನೀವು ಅನ್ನದಾನ ನಡೆಸುವ ಸಂಸ್ಥೆಗಳಿಗೋ ಮಾಟ ಪೀಠಗಳಿಗೋ ಅಥವಾ ಇನ್ನಿತರ ಸಂಸ್ಥೆಗಳಿಗೂ ಅದನ್ನು ದಾನವಾಗಿ ಕೊಡುತ್ತದೆ ಕಾಳು ಕಡಲೆ ಬೇಳೆ ಅಥವಾ ಕಾಳು ಕಡಲೆ ಬೇಳೆ ಸೇರಿಸಿದ ಮಳೆ ಯಾವುದೇ ರೀತಿಯ ಖಾದ್ಯ ಪದಾರ್ಥಗಳನ್ನು ನೀವು ಅಲ್ಲಿ ಅನ್ನದಾನ ನಡೆಸುವ ಸಂಸ್ಥೆಗಳಿಗೆಲ್ಲ ಕೊಡುವಂಥದ್ದು ಅದೇ ರೀತಿ ಯಾವುದೇ ಒಂದು ವಿದ್ಯಾಸಂಸ್ಥೆಗಳಿಗೆ ಮಠಗಳಿಗೆ ಪೀಠಗಳಿಗೆ ನೀವು ಕೊಡುವಂಥ ಧನದ ರೂಪದ ಹಣದ ರೂಪದ ಸಹಾಯನೋ ಅಥವಾ ಅಲ್ಲಿನ ಒಂದು ಅಭ್ಯಾಸ ಅಭ್ಯಾಸವಾದಂಥ ವಿದ್ಯಾರ್ಥಿಗಳಿಗೆ ವಸ್ತ್ರದ ಸ್ವರೂಪದಲ್ಲೋ ಅಥವಾ ದೇವಾಲಯದ ಅರ್ಚಕರು ಪುರೋಹಿತರು ಗುರು ಸ್ವರೂಪದವರಿಗೆ ಯಾವುದೇ ರೀತಿಯ ಈ ಹಬ್ಬ ವಸ್ತ್ರಗಳನ್ನು ಹಣದ ರೂಪದಲ್ಲೋ ಅಥವಾ ಇನ್ನಿತರ ದವಸ ಧಾನ್ಯಗಳನ್ನು ಸಹ ಸಹ ಗುರುವಿನ ಒಂದು ಪ್ರೀತಿಯರ್ಥೆ ಆಗುತ್ತೆ ಹಾಗಾಗಿ ಇಲ್ಲಿ ಗುರುವಿನ ಒಂದು ಪ್ರೀತಿಯ ದೋಷ ಪರಿಹಾರವಾಗಿ ಅನೇಕ ಉಪಾಯಗಳು ಭಕ್ತಿ ಮಾರ್ಗ ಧ್ಯಾನ ಮಾರ್ಗ ಸ್ತುತಿ ಮಾರ್ಗ ಧರ್ಮ ಮಾರ್ಗ ಧ್ಯಾನ ಮಾರ್ಗಗಳನ್ನು ಅನುಷ್ಠಾನ ಮಾಡುವುದು ಜೊತೆಗೆ ನಿಮ್ಮಲ್ಲಿ ಮನೆಯಲ್ಲಿರತಕ್ಕಂಥ ಹಿರಿಯರನ್ನು ಗುರುಗಳನ್ನು ಮತ್ತು ಹಿರಿಯರನ್ನು ಗೌರವಿಸಲು ಸಹ ಗುರುವಿಗೆ ಒಂದು ಜ್ಯೋತಕವಾಗಿರುತ್ತೆ ಹಾಗಾಗಿ ಯಾವ ರೀತಿ ಕೊರತೆ ಇದ್ದರು ಯಾವ ಕಾರಣದಿಂದ ಗುರು ಹಿರಿಯರಲ್ಲಿ ಯಾವುದೇ ರೀತಿಯ ಜಗಳವನ್ನು ಕಾಯ್ದಾಗಲಿ ಅವರನ್ನು ನಿಂದೆ ಮಾಡೋದಾಗಲಿ ನಿಷ್ಠರ ಮಾಡೋದಾಗಲಿ ಅಥವಾ ಅವರನ್ನ ಹೀಯಾಳಿಸುವುದು ಅವಮಾನ ಮಾಡಿದಂಥ ಘಟನೆಗಳನ್ನು ಮಾಡಬೇಡಿ ಅವಾಗ ಇನ್ನಷ್ಟು ನಿಮ್ಮ ದೋಷಗಳು ನೀವೇ ಹೆಚ್ಚು ಮಾಡಿಕೊಂಡಂತೆ ಆಗುತ್ತೆ ಹಾಗಾಗಿ ಎಲ್ಲ ಗುರು ಹಿರಿಯರನ್ನ ಗೌರವಿಸಿ ಮನೆಯ ತಂದೆ ತಾಯಿ ಅಥವಾ ಇನ್ನಿತರ ನಮ್ಮ ಶಿಕ್ಷಣ ಪಡೆದ ಗುರುಗಳನ್ನು ಸಹ ಗೌರವದಿಂದ ನಡೆದುಕೊಳ್ಳಿ ಎಲ್ಲ ರಾಶಿಗಳವರೆಗೂ ಈ ಒಂದು ಗುರುವಿನ ಒಂದು ಮಿಥುನ ರಾಶಿಯ ಗೋಚಾರ ಕಾಲದಲ್ಲಿ ಆಯುರ್ ಆರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧ ಆಗಲಿ ಆ ಗುರು ಅನ್ನೋದ್ರಿಂದ ಲೋಕಕ್ಕೆ ಸಮಸ್ತಕ್ಕೆ ಶಾಂತಿ ಸನ್ಮಾನಗಳು ಸಿದ್ಧ ಆಗಲಿ ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು ನಮ್ಮಿಂದ ಪ್ರಸರ್ಗ ಕಾರ್ಯಕ್ರಮ ವೀಕ್ಷಿಸ್ತಾ ಬನ್ನಿ ಒಂದೇನೋ ಪ್ರೋತ್ಸಾಹ ಸಿಗ್ತಾ ಇರಲಿ ಸರ್ವೇಶ್ ಸನ್ಮಂಗಳೇ ಭವಂತೂ ಓ ಶ್ರೀ ಗುರುಭ್ಯೋ ನಮಃ